ನಮಸ್ಕಾರ ಸ್ನೇಹಿತರೆ, ಇದು ನೋಡಿ ಈಗ ನಾನು ನೋಡಿಸ್ತಾ ಇರೋದು ಬೇತಮಂಗಲದ ಪಾಲಾರ್ ಡ್ಯಾಮ್. ಇದು ನೋಡಿ ಈಗ ಹರಿವು ಕಡಿಮೆ ಆಗಿದೆ. ಆದರೂ ಸಹ ನಮ್ಮ DC ಸಾಹೇಬ್ನವರು ಇಲ್ಲಿ ಬಂದು ಮೋಜು ಮಸ್ತಿ ಮಾಡ್ತಾ ಇದ್ದವ್ರಿಗೆ ಕಡಿವಾಣನೇ ಹಾಕ್ಬಿಟ್ಟಿದ್ದಾರೆ. ಆದ್ದರಿಂದ ನೋಡಿ ಎಲ್ಲ ಯಾರು ಬರದೇ ಇರುವ ಹಾಗೆ ಬ್ಯಾರಿಕೇಟ್ಗಳನ್ನ ಹಾಕಿ ನಿಷೇಧಿಸಿಬಿಟ್ಟಿದ್ದಾರೆ. ಇದರಿಂದ ಬಿಕೋ ಅಂತ ಇದೆ ನಮ್ಮ ಬೇತಮಂಗಲ ಕೆರೆ, ಯಾರು ಬರ್ತಾ ಇದ್ದಿಲ್ಲ. ಅದೇ ಇದೊಂದೇ ಆದೇಶ ಮಾಡದೇ ಇದ್ದಿದ್ರೆ ನೋಡಿ ಇದೆಲ್ಲ ಅಂಗಡಿಗಳು ತುಂಬೋಗ್ಬಿಡೋದು. ಬೆಳಗ್ಗೆ 7-8 ಗಂಟೆಯಿಂದನೇ ಟೂರಿಸ್ಟ್ ಸ್ಪಾಟ್ ಆಗಿಬಿಡೋದು ಇದು. ಜನರೆಲ್ಲ ಸೇರಿ ಮೋಜು ಮಸ್ತಿ ಮಾಡಿ ಎಲ್ಲ ಒಂಥರ ಪಿಕ್ನಿಕ್ ಬಂದಂಗೆ ಬಂದು ಇಲ್ಲಿ ಸಂಜೆವರೆಗೂ ಸ್ಟೇ ಮಾಡಿ ಕುಟುಂಬದೊಂದಿಗೆ, ಫ್ರೆಂಡ್ಸೊಂದಿಗೆ, ಫ್ಯಾಮ್ಲೀಸ್ ಎಲ್ಲ ಬಂದು ಇಲ್ಲಿ ಚೆನ್ನಾಗಿ ಜಾಲಿ ಮಾಡ್ತಾಯಿದ್ರು. ಅಂಥ ಒಂದು ಇದಕ್ಕೆ ಈಗ ಕಡಿವಾಣನೇ ಬಿದ್ದಿದೆ ಅಂತ ಹೇಳ್ಬೋದು. ಏನು ಅಷ್ಟಾಗಿ ಏನು ಫ್ಲೋ ಆಗ್ತಾಯಿಲ್ಲ, ನೀರು ಕಡಿಮೆ ಹರಿವೇ ಹರಿತಾ ಇದೆ. ಆದ್ರೂ ನಮ್ಮ DC ಸಾಹೇಬ್ನವರು ಒಂದು ಸುರಕ್ಷಿತ ವಿಷಯದಲ್ಲಿ ಇಂತಹ ಒಂದು ಇದನ್ನು ಜಾರಿ ಮಾಡಿದ್ದಾರೆ. ಅದರಿಂದ ನೋಡಿ ನಮ್ಮ Bethamangala palar dam ಬಿಕೋ ಅಂತ ಇದೆ. ಅದರಿಂದ ಇಲ್ಲಿ ಯಾರೂ ಬರೋದಕ್ಕೆ ಹೋಗಬೇಡಿ, ಹೋಗಬೇಕು ನೋಡಬೇಕು ಅಂತ ಏನೂ ಇಲ್ಲ. ಈಗ ನೀವು ಬಂದ್ರೂ ಸುಮ್ಮನೆ ನೋಡೋದಕ್ಕೆ ಕೂಡ ಮನಸ್ಸು ಬರಲ್ಲ, ಆ ಥರ ಒಂದು ಇದು ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಅದರಿಂದ ಯಾರೂ ಬರೋದಕ್ಕೆ ಹೋಗಬೇಡಿ, ಸುಮ್ಮನೆ ದೂರ ಬಾರದಿಂದ ಬಂದು ನೋಡಿ. ಇಲ್ಲಿ ನೀವು ಇಲ್ಲಿ ಫಲಕ, ಸೂಚನಾ ಫಲಕವನ್ನು ಕೂಡ ಹಾಕಿದ್ದಾರೆ. ಯಾರೂ ಅಷ್ಟೇ ಬರೋದಕ್ಕೆ ಹೋಗಬೇಡಿ ದಯವಿಟ್ಟು. ಸುಮ್ಮನೆ ದೂರದಿಂದ ಬಂದು ಇಲ್ಲಿ ಇದು ಮಾಡ್ಕೊಂಡು ಹೋಗೋದು ಇದೆಲ್ಲ ಬೇಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದೆಲ್ಲನೂ ಕಾರುಗಳು, ಟೂ ವೀಲರ್ಗಳು, ಟೂರಿಸ್ಟ್ ಬಸ್ಸುಗಳು ಎಲ್ಲ ತುಂಬೋಗ್ಬಿಟ್ಟಿರೋದು. ಆದರೆ ನೋಡಿ, ಇವಾಗ ತೋರಿಸ್ತೀನಿ. ಏನೇ ಒಂದು ಒಂದು ಅಂಗಡಿ, ಒಂದು ಕಾಗೆ, ಏನೇ ಆಗಲಿ ಈಗ ಇಲ್ಲ, ಎಲ್ಲ ಬಿಕೋ ಅಂತ ಇದೆ. ನಮ್ಮ ಬೇತಮಂಗಲ ಕೆರೆಗೆ ಸೇರಿದ ಕೋಡಹಳ್ಳಿ ಅಂತ ಈ ಒಂದು ನೋಡಿ, ಈ ಒಂದು ಹಳ್ಳಿ ಹೆಸರು. ಈ ಒಂದು ಹಳ್ಳಿ ಪಕ್ಕದಲ್ಲಿರುವಂಥ ಬೇತಮಂಗಲದ ಪಾಲಾರ್ ಡ್ಯಾಮ್ನ ಇನ್ನೊಂದು ಕೋಡಿ ಬಿಕೋ ಅಂತ ಇದೆ ನೋಡಿ. ಪೊಲೀಸ್ನವರು ಇಲ್ಲೇ ಯಾವಾಗಲೂ ಟೆಂಟ್ ಹಾಕ್ಕೊಂಡು ಇರ್ತಾರೆ, ಯಾರನ್ನೇ ಆಗಲಿ ಅಲೋ ಮಾಡೋದಿಲ್ಲ. ಬ್ಯಾರಿಕೇಡ್ಗಳು ಹಾಕಿ ಎಲ್ಲ ತುಂಬ ಬಂದೋಬಸ್ತ್ ಮಾಡಿಬಿಟ್ಟಿದ್ದಾರೆ. ಆದ್ದರಿಂದ ಯಾರೂ ಬರೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಇಷ್ಟೇ ಈ ಒಂದು ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.